Hello everyone, welcome to RK Study Info YouTube channel. So finally KAS ಹುದ್ದೆಗೆ ಸಂಬಂಧಪಟ್ಟಂಗೆ ಯಾರೆಲ್ಲ ಅಧ್ಯಯನ ನಡೆಸ್ತಾ ಇದ್ದೀರಾ, ಕೆಪಿಎಸ್ಸಿ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ ರಿಗಾರ್ಡಿಂಗ್ ಎಕ್ಸಾಮಿನೇಷನ್ನ ಪೋಸ್ಟ್ಪೋನ್ ಮಾಡಿರುವ ಬಗ್ಗೆ. ಸೊ ಯಾವ ಡೇಟಿಗೆ ಮುಂದಕ್ಕೆ ಹಾಕಲಾಗಿದೆ, ಹಾಗೆ ಹೊಸ ಡೇಟ್ ಏನು, ಏನೆಲ್ಲ ರೀಸನ್ನ ಇಲ್ಲಿ ಮೆನ್ಷನ್ ಮಾಡಲಾಗಿದೆ, ಯಾಕೆ ಈ ಎಕ್ಸಾಮ್ ಮುಂದಕ್ಕೆ ಹೋಯಿತು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಬ್ರೀಫಾಗಿ ನಿಮಗೆ ಹೇಳುವಂಥ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು ಕೆಎಎಸ್ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಏನು ಇವತ್ತು ಏಪ್ರಿಲ್ 20, 2024 ಒಂದು ಅಪ್ಡೇಟ್ನ ನೀಡಲಾಗಿದೆ. ತಿದ್ದುಪಡಿ ಆದೇಶ ಅಂತ ಹೇಳ್ತಾ ಇದ್ದಾರೆ ಇದನ್ನು, ಕೊರಿಜೆಂಡಮ್ ಅಂತ ನಾವು ಇದನ್ನು ಕರಿತೇವೆ. ಸೊ ಬಹಳ ಮುಖ್ಯವಾಗಿ ನಿಮ್ಮ ಏನು ಎಕ್ಸಾಮ್ ಇದೆ, ಗೆಜೆಟೆಡ್ ಪ್ರೊಬೇಷನರ್ ಅಂತ ನಾವೇನು ಹೇಳ್ತೇವೆ ಅಥವಾ ಕೆಎಎಸ್ ಹುದ್ದೆ ಅಂತ ನಾವೇನು ಹೇಳ್ತೇವೆ. ಸೊ ಇದರ ಒಂದು ಪೂರ್ವಭಾವಿ ಪರೀಕ್ಷೆಯ ದಿನಾಂಕ 7/7/2024ಕ್ಕೆ ಶೆಡ್ಯೂಲ್ ಆಗಿತ್ತು, ನಿಮಗೆಲ್ಲ ಗೊತ್ತಿದೆ. ಬಟ್ ಈ ದಿನಾಂಕದಂದೇ UPSC ಅವರು ನಡೆಸುವಂತಹ EPFO ಅಂತ ಹೇಳ್ತಾರೆ. ಈ ಒಂದು ಇಲಾಖೆಯ ಎಕ್ಸಾಮ್ಸ್ಗಳು ಅವತ್ತೇ ಇರೋದ್ರಿಂದ ಇದರ ಜೊತೆ ಜೊತೆಗೇನೆ CTET ಅಂತ ಎಕ್ಸಾಮ್ ಇದೆ. CTET ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ, ಈ ಎಕ್ಸಾಮ್ನು ಸಹ 7/7/2024ರಂದೇ ನಡೀತಾ ಇದೆ. ಸೊ ಈ ಥರ ನೋಡಿ ಓವರ್ಲ್ಯಾಪ್ ಆಗ್ತಾ ಇರೋದ್ರಿಂದ ತುಂಬ ಅಭ್ಯರ್ಥಿಗಳು, ಕರ್ನಾಟಕದ ಅಭ್ಯರ್ಥಿಗಳು ಸೇರಿ EPFO ಎಕ್ಸಾಮ್ನ ತಗೊಳ್ತಾರೆ, CTET ಎಕ್ಸಾಮ್ನ ತಗೊಳ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಿಲಿಮ್ಸ್ ಎಕ್ಸಾಮ್ಗೆ ಅಟೆಂಡ್ ಆಗೋದಕ್ಕೆ ಅವರಿಗೆ ಆಗಲ್ಲ. ಸೊ ಹಾಗಾಗಿ ಆ ಅಭ್ಯರ್ಥಿಗಳು ಏನು ಮಾಡಿರ್ತಾರಂತೆ, ಪರೀಕ್ಷಾ ದಿನಾಂಕವನ್ನು ಮುಂದೂಡುವಂತೆ ಮನವಿಯನ್ನು ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ನಿಮ್ಮ ಏನು ಕೆಎಎಸ್ ಪೂರ್ವಭಾವಿ ಪರೀಕ್ಷೆ ಏನಿದೆ ಅದನ್ನು 21 ಜುಲೈ 2024ರಂದು, ಅರ್ಥ ಮಾಡ್ಕೊಳ್ಳಿ, 21 ಜುಲೈ 2024ರಂದು ನಡೆಸಲು ಉದ್ದೇಶಿಸಲಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಇವತ್ತಿಂದನೂ ನಾವು ಟೈಮ್ ತೆಗೆದುಕೊಳ್ಳೋದಾದರೆ 3 ಮಂತ್ ಎಕ್ಸ್ಟ್ರಾ ನಿಮಗೆ ಟೈಮ್ ಸಿಗ್ತಾ ಇದೆ. ಈ ಒಂದು ಸುವರ್ಣ ಟೈಮನ್ನು, ಆಯಿತಾ, ಈ ಒಂದು ಅಮೂಲ್ಯವಾಗಿರುವಂಥ ಸಮಯವನ್ನು ಕರೆಕ್ಟಾಗಿ ನೀವು ನೀಟಾಗಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಏನು 2 ಪ್ರಿಲಿಮ್ಸ್ ಪೇಪರ್ಗಳಿರ್ತವೆ, 200 200 ಮಾರ್ಕ್ಸ್ದು, ಅದಕ್ಕೂ ಸಹ ಚೆನ್ನಾಗಿ ಓದ್ಕೊಳ್ಳಿ. ಅದರ ಸಿಲೆಬಸ್ ಯಾವ ಥರ ಇರುತ್ತೆ, ಏನು ಕತೆ, ಆಲ್ರೆಡಿ ನಾವು ಅದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೇನನ್ನು ಮಾಡಿದ್ದೇವೆ, ಸರಿನಾ? ಅದರ ವಿಡಿಯೋಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಕಿರ್ತೇವೆ, ಕೆಎಎಸ್ ವಿಡಿಯೋಸ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಆ ವಿಡಿಯೋಗಳನ್ನು ನೋಡಿ. ಜೊತೆಗೆ ಮೇನ್ಸಲ್ಲಿ ನಿಮಗೆ 2 ಕ್ವಾಲಿಫೈ ಪೇಪರ್ಗಳಿರ್ತವೆ, ಹಾಗೆ 5 ಏನಿರ್ತವೆ ಈ ಒಂದು ಮುಖ್ಯ ಪರೀಕ್ಷೆಗಳು ಇರ್ತವೆ, ಸರಿನಾ? ಸೊ ಈ 5 ಪತ್ರಿಕೆ ಮೇಲೇ ನಿಮ್ಮ ಒಂದು ಕೆಎಎಸ್ನ ಹುದ್ದೆ ಏನು ತಗೋಬೇಕಂತ ಇದ್ದರೆ ಅದು ಡಿಸೈಡ್ ಆಗುತ್ತೆ. ಸೊ ಹಾಗಾಗಿ ಅದಕ್ಕೂ ಸಹ ಈಗಿಂದಲೇ ನೀವು ಆನ್ಸರ್ ರೈಟಿಂಗ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋಗಿ. ಹಾಗೆ ಈ ಒಂದು ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, ಈ ಒಂದು ಪ್ರಿಪರೇಷನ್ಗೆ ಏನೆಲ್ಲ ಒಂದು ಮಾಹಿತಿಗಳನ್ನು ಕೊಡಬೇಕು ನಮ್ಮ ಚಾನಲ್ ಕಡೆಯಿಂದ ಹಾಗೆ ಟೆಲಿಗ್ರಾಮ್ ಕಡೆಯಿಂದ ನಿಮಗೆ ನೀಡ್ತಾ ಇರ್ತೇವೆ. ಹಾಗಾಗಿ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳ ಮುಖ್ಯವಾಗಿ ಯಾರಿಗೆಲ್ಲ ಪ್ರೀವಿಯಸ್ ಇಯರ್ ಪೂರ್ವಭಾವಿ ಪರೀಕ್ಷೆದು ಅಂದರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಆಫ್ KASದು ಪ್ರಶ್ನೆ ಪತ್ರಿಕೆಗಳು ವಿತ್ ಕೀ ಉತ್ತರಗಳು ಬೇಕು, ಸೊ ಅಂತಹ ಅಭ್ಯರ್ಥಿಗಳು ಏನು ಮಾಡಿ, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ಆಸ್ಪಿರೆಂಟ್ಸ್. ಕೇವಲ 99 ರುಪೀಸ್ಗೆ ನಿಮಗೆ ಏನು ಸಿಗುತ್ತೆ? 3 ವರ್ಷದ ಕೆಎಎಸ್ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು ನಿಮಗೆ ಸಿಗುತ್ತವೆ. ಇದ್ರ ಜೊತೆಗೆ ಒಂದು ಸಿಲೆಬಸ್ ಕಾಪಿಯನ್ನು ಸಹ ಕೊಡ್ತೇವೆ. ಪ್ರಿಲಿಮ್ಸ್ಗೆ ಏನು ಸಿಲೆಬಸ್ ಇದೆ, ಹಾಗೆ ಮೇನ್ಸ್ಗೆ ಏನು ಸಿಲೆಬಸ್ ಇದೆ, ಹಾಗೆ ಇಂಟರ್ವ್ಯೂಗೆ ಯಾವ ಥರ ಮಾರ್ಕ್ಸನ್ನು ಅವರು ಅಲಾಟ್ಮೆಂಟನ್ನು ಮಾಡಿದ್ದಾರೆ, ಇವೆಲ್ಲದರ ಪಿಡಿಎಫ್ ಕೇವಲ 99 ರುಪೀಸ್ಗೆ ನಿಮಗೆ ಸಿಗುತ್ತೆ. ಮಾಡಬೇಕಾಗಿರೋದೇನು? ಈ ಒಂದು 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ. 99 ರುಪೀಸ್ ಫೀಸ್ ಇರುತ್ತೆ. ಪೇಮೆಂಟ್ ಮಾಡಿದರೆ ನಿಮಗೆ 3 ವರ್ಷದ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಗಳು ಪ್ಲಸ್ 2 ವರ್ಷದ ಇತ್ತೀಚಿನ ಐಎಎಸ್ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಎಕ್ಸ್ಟ್ರಾ ರೆಫರೆನ್ಸಿಗೋಸ್ಕರ, ಜೊತೆಗೆ ಪ್ರಿಲಿಮ್ಸ್, ಮೇನ್ಸ್ ಹಾಗೆ ಈ ಒಂದು ಏನು ಇಂಟರ್ವ್ಯೂ ಇದೆ ಅದರ ಟೋಟಲ್ ಸಿಲೆಬಸ್ ಯಾವ ಥರ ಇರುತ್ತೆ ಏನು ಅನ್ನೋದು, ಅದನ್ನು ಸಹ ಒಂದು ಕಂಪೈಲೇಷನ್ ಪಿಡಿಎಫ್ ನಿಮಗೆ ಸಿಗುತ್ತೆ. ಸೊ 9483122319ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ, thank you for listening. ಈ ಒಂದು ಟೈಮ್ನ ಕರೆಕ್ಟಾಗಿ ವಿನಿಯೋಗ ಮಾಡ್ಕೊಳ್ಳಿ. God bless you all.